ಮರಳು ದಂಧೆ ಹೋಗ್ ಬಂದಿದ್ರಿ, ಧರ್ಮಸ್ಥಳ ತನಕ ಹೋಗ್ ಬಂದಿದ್ರಿ. ಇವತ್ತೇನಾಗಿದೆ ಮರಳು ದಂಧೆ ವ್ಯವಹಾರ? ಒಂದೇ ಭಾಗದಲ್ಲಿ 10,000 ಲೋಡನ್ನ ಹಿಟಾಚಿ ಒಳಗೆ ಲೋಡ್ ಮಾಡಿ ತುಂಬಿ ಒಂದು ಲೋಡಿಗೆ 6,000 ರೂಪಾಯಿಗೆ ತುಂಬಿ ಕಳಿಸಿದ್ರಲ್ಲ, ಯಾರ ತುಂಬಿ ಕಳಿಸ್ತವ್ರು ಯಾರು? ತುಂಬಿ ಕಳಿಸ್ತವ್ರು ಯಾರು? ಅಧಿಕಾರಿಗಳು ಯಾಕೆ ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ರು? ಹೆಚ್ಚು ಕಡಿಮೆ ಒಂದು ಲಾರಿಗೆ 1.25 ಲಕ್ಷ ಮಾಮೂಲಿ ಫಿಕ್ಸ್ ಮಾಡಿದವ್ರು ಯಾರು? 1.25 ಲಕ್ಷ ಇಷ್ಟಿಷ್ಟೇ ಅಂತ ಇದೆ. ತಹಸೀಲ್ದಾರ್ರಿಗೆ ಎಷ್ಟು? ಸಾಗರ ಅಲ್ಲ, ಹೊಸನಗರ. ಹೊಸನಗರ ತಹಸೀಲ್ದಾರ್ರಿಗೆ ಎಷ್ಟು? ಇಷ್ಟು. ಹೊಸನಗರ ಸ್ಟೇಷನ್ಗೆ ಇಷ್ಟು, ಹೊಸನಗರ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಇಷ್ಟು, ಸಾಗರದ ಸ್ಟೇಷನ್ಗೆ ಇಷ್ಟಿಷ್ಟು. ಅದಕ್ಕೆ ಒಬ್ಬ ವಸೂಲಿ ಮಾಡೋದಕ್ಕೆ ಒಬ್ಬೊಬ್ಬ ಪೊಲೀಸು. ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ರಿ. ಇನ್ನೂ ಬಹಳ ಆಶ್ಚರ್ಯ ಅಂದ್ರೆ, ಸಾಗರದ ನಗರದ ವ್ಯಾಪ್ತಿಯಲ್ಲಿರೋ 300 ಅಡಿ 350 ಅಡಿ ಗಾಡಿಗಳಿದಾವಲ್ಲ, ಅವರೆಲ್ಲ 8-10 ಗಾಡಿಗಳನ್ನು ಒಬ್ಬೊಬ್ರು ಮುಖಂಡರಿಗೆ ಕೊಟ್ಬಿಟ್ಟಿದ್ದಾರೆ. 2 ಸ್ಟೇಷನ್ ನಾವು ನೋಡ್ಕೊಳ್ತೀವಿ, 60,000 ರೂಪಾಯಿ ನಮ್ಮ ಅಕೌಂಟಿಗೆ ಹಾಕಿ ಅಂತ. 60,000 ರೂಪಾಯಿ ನಮ್ಮ ಅಕೌಂಟಿಗೆ ಹಾಕ್ಬಿಟ್ರೆ 2 ಸ್ಟೇಷನ್ ನಾವೇ ನೋಡ್ಕೊಳ್ತೀವಿ, ಹೇಳಿ ಮಾಡಿ ನಿಮ್ಮನ್ನ ಗಾಡಿ ಹಿಡಿದಿದ್ದಂಗೆ ನೋಡ್ಕೊಳ್ತೀವಿ ಅಂತ. ಈ ತರದ್ದು ಪ್ರಕರಣ ಅವ್ರ ಗಮನಕ್ಕೂ ಬಂದಿದೆ. ಕಾಂಗ್ರೆಸ್ನಲ್ಲೇ ಇದ್ದಾಗ ಕೋರ್ ಕಮಿಟಿ ಹೊಸನಗರದ ಮೀಟಿಂಗ್ ಆದಾಗ ನೇರವಾಗಿ ಮಾತಾಡಿದ್ದೀನಿ, ನೇರವಾಗಿ ಹೇಳಿದ್ದೀನಿ. ಕಾಗೋಡು ತಿಮ್ಮಪ್ಪನವರು ಇದ್ರು, ಪ್ರಮುಖರು ಇದ್ರು, ಈ ಮಾತನ್ನ ಹೇಳಿದ್ದೀನಿ. ನಾವು ಯಾವುದನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ದೀವೋ ಅದು ನಾವು ಅಧಿಕಾರಕ್ಕೆ ಬಂದ ಮೇಲೆ ಆಗ್ತಾ ಇಲ್ಲ, ಇನ್ನು ಹೆಚ್ಚಾಗ್ಬಿಟ್ಟಿದೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ನಾವು ಮಾತಾಡೋ ಪರಿಸ್ಥಿತಿ ಬರಬಾರ್ದು, ಕಾರ್ಯಕರ್ತ ಮುಖಂಡ ಹಾದಿ ಬೀದಿಲಿ ಮಾತಾಡೋ ಪರಿಸ್ಥಿತಿ ಬರಬಾರ್ದು. ನಾವು ಯಾವುದ್ರ ವಿಷಯದ ಮೇಲೆ ಚುನಾವಣೆ ಮಾಡಿದ್ವಿ ಅದನ್ನ ಭ್ರಷ್ಟಾಚಾರ ಮುಕ್ತ, ಪಾರದರ್ಶಕ, ಪ್ರಾಮಾಣಿಕ ಆಡಳಿತ ಕೊಡ್ತೀವಿ ಅಂತಿದ್ವಿ. ಅದು ವಿರುದ್ಧವಾದ ದಿಕ್ಕಿನಲ್ಲಿ ಹೋಗ್ತಿದೆ, ತದ್ವಿರುದ್ಧ ಹಿಂದಿನಕ್ಕಿಂತ ಡಬಲ್ ಆಗ್ಬಿಟ್ಟಿದೆ ಅನ್ನೋ ಮಾತನ್ನ ಹೊಸನಗರದ ಕೋರ್ ಕಮಿಟಿಲಿ ಹೇಳಿದ್ದೆ. ಹೇಳಿದಕ್ಕೆ ಸಾಗರದ ಕೋರ್ ಕಮಿಟಿಯಿಂದ ನಾನು ತೆಗೆದಾಕ್ಬಿಟ್ಟಿದ್ದೆ. ನಾನು ಈ ಮಾತನ್ನ ಕೋರ್ ಕಮಿಟಿ ಇರೋದೇ ಮಾತಾಡೋದಕ್ಕೆ, ಆಂತರಿಕವಾಗಿ ಮಾತಾಡೋದಕ್ಕೆ, ತಪ್ಪು ಸರಿಗಳನ್ನ ಮಾತಾಡೋದಕ್ಕೆ. ಅಲ್ಲಿ ಮಾತಾಡದೆ ಅಂತ ಹೇಳಿ ಸಾಗರದ ಕೋರ್ ಕಮಿಟಿಯಿಂದ ನಾನು ತೆಗೆದಾಡ್ಬಿಟ್ರು ಏಕಾಏಕಿ.
ಇದು ನಿಮಗೆ ತಪ್ಪುಗಳನ್ನ ಆಂತರಿಕವಾಗಿ ಹೇಳೋರ್ನ ನೀವು ಇಟ್ಕೊಳ್ದೇನೆ ಮಾಡಿದ್ದೇ ಸರಿ, ಹೌದಣ್ಣ ಸರಿ ಅಣ್ಣ, ಹೌದಣ್ಣ ಸರಿ ಅಣ್ಣ ಅನ್ನೋನ್ನ ಹೇಳೋರ್ನ ಇಟ್ಕೊಂಡ್ರೆ ಒಳ್ಳೆ ಆಡಳಿತ ಕೊಡೋದ್ ಸಾಧ್ಯನಾ? ಸುಧಾರಣೆ ಮಾಡೋದಕ್ಕೆ ಸಾಧ್ಯನಾ? ಒಂದ್ ಇಲಾಖೆ ಆದ್ರೂ ನೀವು ಕಳೆದ 1.5 ವರ್ಷದಿಂದ ಮೂರನೇ ಅವಧಿ ಶಾಸಕರು ಒಂದ್ ಇಲಾಖೆ ಅರ್ಥ ಮಾಡ್ಕೊಂಡಿದ್ರ ಹೋಗ್ಲಿ, ಒಂದ್.